ಇವತ್ತು ಬೆಳಗ್ಗೆ ವರ್ಕೌಟ್ ಎಲ್ಲ ಮುಗಿಸಿದ್ದೆ. ಇವತ್ತು ಬಸ್ನ ಮಿಸ್ ಮಾಡ್ಕೊಂಡೆ ಅನ್ನೋಕ್ಕಿನ್ನು ಬೆಳಗ್ಗೆ ನಾನು ಟೈಮ್ ನೋಡಿದಾಗ 8:10 ಆಗ್ಬಿಟ್ಟಿತ್ತು. ಬಸ್ ಇನ್ನೇನು ಸಿಗ್ತಿರ್ಲಿಲ್ಲ. ಸೊ ಹಂಗಾಗಿ 9 ಗಂಟೆ 5 ನಿಮಿಷ ಆಗಿತ್ತು. ಇವಾಗ ಕಾಲೇಜ್ಗೆ ರೆಡಿ ಆದೆ. ಸೊ ರೆಡಿ ಆಗಿ ಏನಪ್ಪ ತಿಂತಿರೋದಂದರೆ ಇದು ಅನ್ನ ಚಟ್ನಿ. ಇವತ್ತಿನ ಬೆಳಗ್ಗೆ ಡಯಟ್ ನೋಡ್ಕೊಳ್ರಿ. ಸೊ ಇವತ್ತಿನ ಬೆಳಗ್ಗೆ ಡಯಟ್ ಅನ್ನ ಚಟ್ನಿ ತಿಂದು ಇವತ್ತು ಕರೆಕ್ಟಾಗಿ 9:15 ಅಷ್ಟೊತ್ತಿಗೆ ನಾನು ಸ್ಕೂಟಿ ತಗೊಂಡು ಕಾಲೇಜ್ಗೆ ಹೋಗೋಣ ಅಂತ ರೆಡಿ ಆದೆ. ಸೊ ಇವತ್ತು ಬಸ್ಸಲ್ಲಿ ಹೋಗಿಲ್ಲ, ಇವತ್ತು ಸ್ಕೂಟಿಯಲ್ಲೇ ಹೋಗ್ಬೇಕಾಗಿತ್ತು. ಫಸ್ಟು ಟ್ಯಾಬ್ಲೆಟ್ ನುಂಗಬೇಕಾಗಿತ್ತು. ಅದಕ್ಕಾಗಿಯೇ ಇವತ್ತು ಬೆಳಗ್ಗೆ 3 ಮಾತ್ರೆಗಳನ್ನ ನುಂಗಿ ಅಲ್ಲಿಂದ ಸೀದಾ ಹೊರಟೆ. ಯಾಕೆ ಅಂತಂದರೆ ಇವತ್ತು ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಬಸ್ಸಲ್ಲಿ ಹೋಗಿರಲಿಲ್ಲ ಇವತ್ತು ಸ್ಕೂಟಿಯಲ್ಲೇ ಹೋಗಿದ್ದು. ಸೊ ಟೈಮು ಆಲ್ರೆಡಿ 9:20 ಆಗಿತ್ತು. 9:30 ಕ್ಲಾಸ್ ಶುರು. ಸೊ ಆದರೆ ಇವತ್ತು ನಾನು ಬಿಟ್ಟಿದ್ದೆ ಲೇಟ್. ಇಲ್ಲಿ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ನುಂಗಿ ಸ್ವಲ್ಪ ಊಟ ಗೀಟ ಮಾಡ್ಕೊಂಡೆ ಹೋದೆ. ಮತ್ತಲ್ಲಿ ಹೊಟ್ಟೆ ಹಸುವಲ್ಲಿ ಹೋಗಿ ಕೂತ್ಕೊಂಡು ಏನೂ ಅರ್ಥ ಆಗಲ್ಲ, ಮತ್ತೆ ಆಗಲೆಲ್ಲ ಹಸುವಾಗ್ತಿರುತ್ತೆ, ಅದಕ್ಕಾಗಿಯೇ. ಸೊ ಅಲ್ಲಿಂದ ಸೀದಾ ಮಾಡಿದ್ಕೆರೆಗೆ ಬಂದು ಇಲ್ಲಿ ಒಂದು 100 ರೂಪಾಯಿದ್ದು ಪೆಟ್ರೋಲ್ ಹಾಕ್ಸ್ಕೊಂಡಪ್ಪ. ಯಾಕೆಂದರೆ ಗಾಡಿಯಲ್ಲಿ ಪೆಟ್ರೋಲೇ ಇರಲಿಲ್ಲ, ಹಂಗಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಬಿಟ್ಟೆ ಸೀದಾ ಹೊಸದುರ್ಗಕ್ಕೆ ಹೋಗೋದಕ್ಕೆ. 9:30ಗೆ ಕಾಲೇಜ್ ಶುರು, 9:30ಗೆ ಬೆಲ್ ಆಗುತ್ತೆ. ಪ್ರೇಯರಿಗೆ ಒಂದು 10 ನಿಮಿಷ ಆಗುತ್ತೆ. ಆಮೇಲಿಂದ ಲೆಕ್ಚರರ್ಸು ಬರೋಷ್ಟೊತ್ತಿಗೆ ಒಂದು 5 ನಿಮಿಷ ಆಗುತ್ತೆ. ಸೊ ಅವರೆಲ್ಲ ಬಂದಿರ್ತಾರೆ ಲೆಕ್ಚರರ್ಸು, ಆದರೆ ನಂದೇ ಇವತ್ತು ಲೇಟಾಗಿ ಹೋಗಬೇಕಾಗುತ್ತೆ ಅಂತ ಅಂದ್ಕೊಂಡು ಇವತ್ತು, ಯಾಕೆಂತಂದರೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಸ್ವಲ್ಪ ಬೇಗನೆ ಬಂದೆ. ಇಲ್ಲಿ ನೋಡ್ರಿ, ಹೊಸದುರ್ಗದ ಹತ್ತತ್ರ ಬಂದಾಗ ಈ KSRTC ಕೆಂಪು ಬಸ್ಸಿಂದ ಸಿಗಾಕೊಂಬಿಟ್ಟೆ. ಅಂದರೆ ಸೈಡಿಗೆ ಜಾಗನೂ ಇರಲಿಲ್ಲ ಹೋಗೋಕ್ಕೆ. ಇದರಿಂದನೇ ಸ್ವಲ್ಪ ದೂರ ಹೋಗಿ ಅಲ್ಲಿಂದ ಮತ್ತೆ ಸೀದಾ ನಾನು ಇವತ್ತು ಈ ಕಡೆ ಬೈಪಾಸಲ್ಲಿ ಹೋಗಿದ್ದು. ಅಂದರೆ ನಾನು ಟೌನ್ ಒಳಕ್ಕೆ ಹೋಗಲಿಲ್ಲ, ಟೈಮ್ ಆಗಿತ್ತಂತಂದು.
2 hours later.
12 ಗಂಟೆಗೆ PUBG tea ಕೆಫೆಗೆ ಬಂದಿದ್ವಿ. ಸೊ ಏನಪ್ಪ ವಿಷಯ ಅಂತಂದರೆ ಎಲ್ಲರೂ ಫ್ರೆಷರ್ಸ್ ಪಾರ್ಟಿ ಮಾಡ್ತಿದ್ದಾರೆ ಬೇರೆ ಎಲ್ಲ ಡಿಪಾರ್ಟ್ಮೆಂಟಲ್ಲಿ. ಕಾಮರ್ಸ್ ಅವ್ರದ್ದು ಆಲ್ರೆಡಿ ನಿನ್ನೆ ಆಯಿತು ಫ್ರೆಷರ್ಸ್ ಪಾರ್ಟಿ, ನಮ್ದು ಯಾವಾಗ ಅಂತ ಇದೇ ಟಾಪಿಕ್ಕು. ಸೊ ಇದ್ರ ಬಗ್ಗೆ ಮಾತಾಡ್ಕೊಂತ ಸ್ವಲ್ಪ ಕೂತ್ಕೊಂಡಿದ್ವಿ. ನಾನು ಬಾದಾಮಿ ಹಾಲು ತಗೊಂಡೆ, ಅವನು ಟೀ ತಗೊಂಡ.
1 hour later.
1:30 ಅಷ್ಟೊತ್ತಿಗೆ ಇವತ್ತಿನ ಎಲ್ಲ 4 ಪೀರಿಯಡ್ಗಳನ್ನ ಕೇಳ್ಕೊಂಡು ಇವಾಗ ಕಾಲೇಜಿಂದ ಹೋಗಬೇಕು. ಸೊ ನೋಡ್ರಿ, ನಾವೇ ಲಾಸ್ಟು, ಎಲ್ಲ ಆಲ್ರೆಡಿ ಹೋಗಿದ್ರಪ್ಪ. ಸೊ ನಾಳೆ ಆಲ್ರೆಡಿ 1:30 ಆಗಿತ್ತು. ಸೊ ನಾವು ಕೂಡ ಸ್ವಲ್ಪ ಡಿಸ್ಕಷನ್ಸ್ ಎಲ್ಲ ಮಾಡ್ಕೊಂಡು ಹಂಗೆ ಹಿಂಗೆ ಯಾವಾಗ ಮಾಡೋಣ, ಏನು ಮಾಡೋಣ, ಯಾವ ಥರ ಮಾಡೋಣ ಅಂತೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡ್ವಿ. ನೋಡೋಣ, ಇನ್ನೂ ಪರ್ಮಿಷನ್ ಕೇಳೋದೈತೆ. ನಾನಿವತ್ತು ಸ್ಕೂಟಿಯಲ್ಲಿ ಬಂದಿದ್ದರಿಂದ ಬಸ್ಸಿಗೆ ಕಾಯೋಂಥ ಅವಶ್ಯಕತೆಯೇ ಇಲ್ಲ. ಸೊ 1:30 ಅಷ್ಟೊತ್ತಿಗೆ ಕಾಲೇಜ್ ಬಿಟ್ಟಿದ್ದು. ಸೊ ಇನ್ನು ಭಾರಿ ಭಾರಿ ಬೇರೆ ಬೇರೆ ಕೆಲಸ ಎಲ್ಲ ಇದ್ವು, ಬೇರೆ ಹೊಟ್ಟೆ ಹಸ್ತಿತ್ತು. ಅಲ್ಲಿಂದ ಮತ್ತೆ ಸೀದಾ ಬಂದಿದ್ದು ಎಲ್ಲಿಗಪ್ಪ ಅಂದರೆ ಜಯದೇವ ಕ್ಯಾಂಟೀನ್ಗೆ. ಜಯದೇವ ಕ್ಯಾಂಟೀನಲ್ಲಿ ಹಣ ನನಗೆ ವಡೆ ಬೇಡ ಅಂದ್ರೂ ಆ ಅಣ್ಣ ವಡೆ ಹಾಕಿ ಕೊಟ್ಟೇ ಬಿಡ್ತಾನೆ.
ನಾನು ಬರ್ಲಿಲ್ಲ, ಅಲ್ಲೇ ನಿಲ್ಸ್ ಬಂದೆ.
ವಡೆ ತಗೊಂಡೆ, ಆಮೇಲಿಂದ ಮತ್ತೆ ಪಲಾವ್ ತಗೊಂಡೆ. ಅಲ್ಲಿಂದ ಸೀದಾ ಬಂದಿದ್ದು ಯೂನಿಯನ್ ಬ್ಯಾಂಕಿಗೆ. ಇಲ್ಲೇ ನೋಡ್ತಿರಲ್ಲ, ಸೊ ರಾಧಾಕೃಷ್ಣ ಕಲ್ಯಾಣ ಮಂಟಪದ ಪಕ್ಕದಲ್ಲಿರೋದು ಇದು ಬ್ಯಾಂಕು. ಸೊ ಇಲ್ಲಿಗೆ ಬಂದಿದ್ದೆ. ಇಲ್ಲಿ ಮದುವೆ ಇದ್ರಿಂದ ಭಾರಿ ಬೈಕ್ಗಳು ನಿಂತಿದ್ವು. ಕರೆಕ್ಟಾಗಿ ನಾನು ಬಂದೆ, ಅವರು ಬ್ಯಾಂಕ್ನ ಕ್ಲೋಸ್ ಮಾಡಿದರು.
ಯಾಕೆಂತಂದರೆ ಊಟದ ಟೈಮು 2 ಗಂಟೆಗೆ ಊಟಕ್ಕೆ ಹೋದವರು 2:30ಗೆ ಬರ್ತಾರೆ. ಇಲ್ಲಿ ನೋಡ್ತಿರ್ಬೋದು, ಕರೆಕ್ಟ್ ನಾನು 2 ಗಂಟೆ 5 ನಿಮಿಷಕ್ಕೆ ಬಂದಿದ್ದೆ. ಸೊ ಇವಾಗ ಸುಮ್ಮನೆ ಹೋಗಿ ಕಾಯಬೇಕು. ಇಲ್ಲಿ ಸದ್ಯ ಈ ಕಡೆ ಬಿಸಿಲಿರಲಿಲ್ಲ ಅಂತಂದು ಸೀದಾ ಪಕ್ಕಕ್ಕೆ ಬಿಟ್ಟಿದ್ದೆ. ಇಲ್ಲಿ ತೆಂಗಿನ ಮರದ ನೆರಳು ಕೂಡ ಇತ್ತು. ಸೊ ಹಂಗಾಗಿ ಆರಾಮಾಗಿ ಕೂತ್ಕೊಂಡು ಒಂದು 10 ನಿಮಿಷ ವೀಡಿಯೋ ನೋಡ್ತಾ ಕೂತ್ಕೊಂಡಿದ್ದೆ. ಆಮೇಲೆ ಇವತ್ತಿನ ವೀಡಿಯೋ ಹಾಕಿದ್ದೀನೋ ಇಲ್ಲ ಅಂತ ಚೆಕ್ ಮಾಡೋದೇ ಮರ್ತೋದೆ ಗುರು, ನಾನು ವೀಡಿಯೋನೇ ಹಾಕಿರಲಿಲ್ಲ ಇವತ್ತು. ಆಮೇಲಿಂದ ಸೀದಾ 3:35ಕ್ಕೆ ಬ್ಯಾಂಕ್ ಓಪನ್ ಮಾಡಿದರು. ಈ ಬ್ಯಾಂಕ್ ಅಕೌಂಟು ಅನ್ಬ್ಲಾಕ್ ಆಗಿದೆ ಅಂತ ಕೇಳಬೇಕು, ಯಾಕೆಂದರೆ ತುಂಬ ದಿವಸದಿಂದ ಟ್ರಾನ್ಸಾಕ್ಷನ್ ಆಗಿಲ್ಲ ಅಂತಂದು ಇದನ್ನು ಬ್ಲಾಕ್ ಮಾಡಿದ್ದಾರೆ. ಸೊ ಹಂಗಾಗಿ ಇದನ್ನು ಅನ್ಬ್ಲಾಕ್ ಮಾಡೋಕೆ ಕೊಟ್ಟಿದ್ದೆ. 3 ಗಂಟೆಗೆ ಬ್ಯಾಂಕಿನ ಕೆಲಸ ಮುಗಿಯಿತು. ಇಲ್ಲಿಂದ ಈಗ ಊರ ಕಡೆ ಪಯಣ. ನಾನು ಇವತ್ತು 3, 3:15 ಹೊಸದುರ್ಗ ಬಿಟ್ಟೆ. ಇವತ್ತು ವೆದರ್ ಕೂಲಾಗೈತೆ, ಒಂಥರ ಮೋಡ ಮುಚ್ಚಿದ ವಾತಾವರಣ, ಮಳೆ ಬರುವ ಸಂಭವ ಜಾಸ್ತಿ ಇತ್ತು. ಸೊ ಹಂಗಾಗಿ ಸ್ವಲ್ಪ ಬೇಗ ಬೇಗನೆ ಹೋದೆ, ಮಳೆ ಗಿಳೆ ಬಂದರೆ ಮತ್ತೆ ಸಿಗಾಕೊಂಡ್ರೆ ಭಾರಿ ಕಷ್ಟ ಅಂತಂದು. ಇಲ್ಲಿ ನೋಡ್ತಿರ್ಬೋದು ಹೊಸದುರ್ಗ ರೋಡ್ಸ್ ಯಾವ ಥರ ಇದಾವೆ ಅಂತಂದು. ಹೊಸದುರ್ಗದಿಂದ ಸ್ವಲ್ಪ ಸ್ವಲ್ಪ ದೂರ ಬಂದಂಗೆ ಬಂದಂಗೆ ಎಲ್ಲ ಗುಂಡಿ ತಗ್ಗು ಎಲ್ಲ ಆಗಿದ್ವು. ಅಂದರೆ ಚೆನ್ನಾಗೇ ಐತೆ ಇದು ಹೊಸದುರ್ಗ ಟು ಹಿರಿಯೂರು ರೋಡ್ ಇದು.
3 hours later.
ಕಾಲೇಜಿಂದ ಮನೆಗೆ 3:30ಗೆ ಬಂದು ಮಲ್ಕಂಡನು ಕರೆಕ್ಟಾಗಿ 5:30ಗೆ ಎದ್ದೆ. 5:30ಗೆ ಎದ್ದು ವೀಡಿಯೋನೇ ಹಾಕಿದ್ದೀನೋ ಹೆಂಗೋ ಚೆಕ್ ಮಾಡೋಣ ಅಂತ ನೋಡ್ತಿದ್ದೀನಿ, ಕಮ್ಯುನಿಟಿ ಪೋಸ್ಟ್ಗೆ ಹಾಕೋಣ ಅಂತಂದು ವೀಡಿಯೋನೇ ಹಾಕಿಲ್ಲ ಇವತ್ತಿಂದು. ಎಡಿಟಿಂಗಲ್ಲಿ ಹಂಗೆ ಇದೆ ಅದು, ಅದನ್ನ ಎಡಿಟು ಮಾಡಿಲ್ಲ, ಅಂದರೆ ವಾಯ್ಸ್ ಓವರ್ ಕೊಟ್ಟು ಹಂಗೆ ಇಟ್ಟಿದ್ದೆ ನಿನ್ನೆ ರಾತ್ರಿ. ಸೊ ಏನಾಗಿತ್ತು ಅಂತಂದ್ರೆ ಅದು ನಿನ್ನೆ ರಾತ್ರಿ ಬಿಕ್ಲಿಕ್ಕೆ ಬಂದಿತ್ತಲ್ಲ, ಹಂಗಾಗಿ ಅಲ್ಲಲ್ಲಿ ಕಟ್ ಕಟ್ಟಾಗಿತ್ತು, ಅದು ಹಂಗೆ ಐತೆ ವಿಡಿಯೋ. ಸೊ ಅಪ್ಲೋಡೇ ಮಾಡಿಲ್ಲ ನಾನು, ಅದನ್ನ ಅಪ್ಲೋಡು ಮಾಡಿಲ್ಲ, ತಮ್ನೇಲಂತೂ ಹಾಕೇ ಇಲ್ಲ ಮೊದಲನೇದಾಗಿ. ಸೊ ಹಂಗಾಗಿ ಆ ವಿಡಿಯೋನ ಎಡಿಟ್ ಮಾಡಿ ತಮ್ನೇಲ್ ಮಾಡಿ ಜಸ್ಟು ಇವಾಗಿನ್ನೂ ಹಾಕಿದ್ದೀನಿ. ರಾತ್ರಿ 7 ಗಂಟೆಗೆ ಹಾಕಿದ್ದೆ ಇವತ್ತು ವಿಡಿಯೋನ, ಬೆಳಿಗ್ಗೆ 6 ಗಂಟೆಗೆ ಹಾಕ್ತೀನಿ ಅಂತ ಹೇಳಿ ರಾತ್ರಿ 7 ಗಂಟೆಗೆ ಹಾಕಿದ್ದೀನಿ ನಾನು. ಏನು ಮಾಡೋಣಪ್ಪ, ನಿಜವಾಗ್ಲೂ ಇವತ್ತು ಬೆಳಗ್ಗೆಯಿಂದ ಟೈಮೇ ಸಿಕ್ಕಿಲ್ಲ. ಇವತ್ತು ಬೆಳಗ್ಗೆ ಬೈಕಲ್ಲಿ ಕಾಲೇಜಿಗೆ ಹೋಗಿ, ಸ್ಕೂಟೀಲಿ ಹೋಗಿ, ಮತ್ತೆ ಕಾಲೇಜ್ ಮುಗಿಸ್ಕೊಂಡು ಬ್ಯಾಂಕಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಲೇಟಾಯಿತು. ಅಲ್ಲಿಂದ ಬಂದಾನೆ ಸ್ವಲ್ಪ ಟಯರ್ಡ್ ಆಗಿತ್ತು, ಮಲ್ಕೊಂಬಿಟ್ಟೆ. ಸೊ ಇವಾಗ ವಿಡಿಯೋನ ಹಾಕಿದ್ದೀನಿ, ನೋಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆ ಆದಷ್ಟು. ಇವಾಗ ಊಟ ಮಾಡಬೇಕು. ಇವಾಗ ನಮ್ಮಮ್ಮ ಊರಿಗೆ ಹೋಗಿದ್ದಾರೆ, ಹಂಗಾಗಿ ನಮ್ಮ ಆಂಟಿ ಮುದ್ದೆ ಮಾಡಿದಾರಂತೆ. ಸೊ ಅಲ್ಲಿಗೆ ಹೋಗಿ ಇವಾಗ ಊಟ ಮಾಡಬೇಕು. ಮತ್ತೆ ಇನ್ನೂ ಓದ್ಕೊಂಡಿಲ್ಲ, ಓದ್ಕೋಬೇಕು ಇವಾಗ. ಆಮೇಲೆ ವೀಡಿಯೋ ಎಡಿಟಿಂಗ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದಾಯಿತು. ಇಲ್ಲಿ ಕಿವಿಯಲ್ಲಿ ಹತ್ತಿ ಮಾತ್ರ ಮಿಸ್ ಮಾಡೋಂಗಿಲ್ಲ, ಏಕೆಂದರೆ ಅದು ಶೀತ ಆಗಿದೆಯಂತೆ. ENT specialist ಡಾಕ್ಟ್ರಿಗೆ ತೋರಿಸಿದಾಗ ಅವರು ಅದನ್ನೇ ಹೇಳಿದ್ದು, ಶೀತ ಆಗಿದೆ ಸ್ವಲ್ಪ ಹತ್ತಿ ಇಟ್ಕ, ಆಮೇಲಿಂದ ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಅವನ್ನೆಲ್ಲ ತಗೋಬೇಕು. ಓಕೆ, ಇವಾಗ ಊಟ ಮಾಡೋಣ ಫಸ್ಟು. ಅದಾದಮೇಲೆ ನೀರು ತರಬೇಕು, ನೀರು ತಂದು ಓದ್ಕೊಳಕ್ಕೆ ಕೂತ್ಕೋಬೇಕು.
ಈಗ ಸಮಯ 8:40.
ಬಸ್ ಸ್ಟ್ಯಾಂಡಾಗ ಒಬ್ಬರೇ ಒಬ್ಬರಿಲ್ಲ. ಮಳೆ ಬೇರೆ ಬಂದೈತಿ ಇವತ್ತು, ಸ್ವಲ್ಪ ಲೈಟಾಗಿ ಸ್ವಾನೆ ಮಳೆ ಥರ. ರೋಡ್ ಅಂತೂ ಫುಲ್ಲು ರೆಡಿ ಆಗೈತಪ್ಪ ಇವಾಗ. ಸೊ ಏನಪ್ಪ ಅಂತಂದರೆ ಒಬ್ಬರೇ ಒಬ್ಬರಿಲ್ಲ ಬಸ್ ಸ್ಟ್ಯಾಂಡಲ್ಲಿ, ಫುಲ್ ಕ್ಲಿಯರ್. ಇವಾಗ ನೀರು ಹಿಡ್ಕೊಂಡು ಹೋಗಕ್ಕೆ ಬಂದೀನಿ. ಇವಾಗ ಒಂದು ಕಾಯಿನ ಹಾಕ್ದೆ, ನೀರು ಬರ್ತವೆ ಹೆಂಗಪ್ಪ ಇದು. ಸದ್ಯ ನೀರು ಬಂದು, ಒಂದೊಂದು ಸತಿ ನೀರೇ ಬರೋಲ್ಲ ಗುರು, ನೀರು ಖಾಲಿಯಾಗಿರ್ತವೆ, ಆವಾಗ ಭಾರಿ ಕಷ್ಟ. ಸುಮ್ಮನೆ 5 ರೂಪಾಯಿ ವೇಸ್ಟ್ ಆಗ್ಬಿಡುತ್ತೆ. 5 ರೂಪಾಯಿ ಕಾಯಿನ ಹಾಕಿರ್ತೀವಿ, ಆದರೆ ನೀರೇ ಬರಲ್ಲ. ನೋಡ್ರಿ, ರೀಡಿಂಗ್ ತೋರಿಸ್ತಾ ಇದೆ 20 ಲೀಟ್ರು. ಇದು 25 ಲೀಟ್ರ್ can ಅನ್ಸುತ್ತಿದು. ಅಂದ್ರೂ ಈ ಕ್ಯಾನು ತುಂಬಕ್ಕೆ ಬಿಡಬಾರ್ದು, ಯಾಕಂದರೆ ಇಲ್ಲಿ ತೂತಾಗ್ಬಿಟ್ಟೈತೆ. ಅದಕ್ಕಾಗಿಯೇ 3 ವಾಟರ್ ಬಾಟಲ್ಸ್ ತಂದೀನಿ. ಈ ವಾಟರ್ ಬಾಟಲ್ಗಳನ್ನ ತುಂಬಿಟ್ರೆ ಆಗುತ್ತೆ. ಇದು ನಂದು ಮಾಮೂಲಿ ಬಾಟಲ್ಲು. ಕರೆಕ್ಟಾಗಿ ನಿಂತ್ಕೊಂಡು ನೀರು ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ತೂತಾಗೈತೆ, ಈ ಕಡೆಗೋ ಅಥವಾ ಈ ಕಡೆಗೋ ಒಂದು ಸೈಡಿಗೆ ತೂತಾಗೈತಿ. ಇಲ್ಲಿ ನೀರು ಸೋರ್ತಾವೆ, ಲೀಕ್ ಆಗ್ತಾವೆ. ಅದಕ್ಕಾಗಿಯೇ 3 ಬಾಟ್ಲು ತುಂಬಿಸಿದ್ದೀನಿ. ಅದಕ್ಕಾಗಿ ಕರೆಕ್ಟಾಗಿ ಇಲ್ಲಿವರೆಗೂ ನೀರು ಬಂದವೆ. ಈಗ ತಗೊಂಡು ಮನೆಗೆ ಹೋಗ್ಬೇಕು ಫಸ್ಟು. ಈಗ ಸಮಯ 9:15. ಇವಾಗ ಟ್ಯಾಬ್ಲೆಟ್ಸ್ ನುಂಗಬೇಕು. ಸೊ ನೆಗಡಿದು, ಕೆಮ್ಮಿಂದು, ಆಮೇಲೆ ಸ್ವಲ್ಪ ಕಿವಿದು ಎಲ್ಲ ಟ್ಯಾಬ್ಲೆಟ್ಸ್ ಇದಾವೆ ಇಲ್ಲಿ. 6 ಟ್ಯಾಬ್ಲೆಟ್ಸು ಇವತ್ತು ನೈಟು ಇವಾಗ ತಗೋಬೇಕಾಗಿರೋದು. ಇವಾಗ ಮಾತ್ರೆ ನುಂಗಿ ಅದಾದಮೇಲೆ ಏನು ಓದ್ಕಂಡೆ ಅಂತ ಸ್ವಲ್ಪ ಹೇಳ್ತೀನಿ. ಈಗ ಸಮಯ ಸರಿಯಾಗಿ 10 ಗಂಟೆ 15 ನಿಮಿಷ. ಜಸ್ಟು ಇವಾಗಿನ್ನೂ ಒಂದು ಭಾರಿ ಮನಸ್ಸಿಗೆ ಖುಷಿಯಾಗೋವಂಥ ವಿಷಯನ ನೋಡಿದೆ. ಏನಪ್ಪ ಅಂತಂದರೆ 100K ಆಗಿ ಆಲ್ರೆಡಿ ಒಂದು ವಾರದ ಮೇಲೇ ಆಗಿತ್ತು ನನ್ನ ಗೇಮಿಂಗ್ ಚಾನಲ್ಲು. ಸೊ ಇನ್ನೂ ಅವಾರ್ಡ್ಗೆ ಅಪ್ಲೈ ಮಾಡುವಂಥ ಆಪ್ಷನ್ ಬಂದಿರಲಿಲ್ಲ. ಯೂಟ್ಯೂಬ್ ಕ್ರಿಯೇಟರ್ ಅವಾರ್ಡ್ಗೆ ಅಪ್ಲೈ ಮಾಡುವಂಥ ಆಪ್ಷನ್ನು ಬಂದಿರಲಿಲ್ಲ. ಫೈನಲಿ ಇವತ್ತು ಆಪ್ಷನ್ ಬಂತು, ಅಪ್ಲೈ ಮಾಡಿದ್ದು ಕೂಡ ಆಯಿತು. ಸೊ ಇದೊಂದು ಭಾರಿ ಖುಷಿ ಆಗ್ಬಿಡುತ್ತೆ ಇವತ್ತು. ಸೊ ಅದು ಯಾವಾಗಾದ್ರು ಬರಲಿ, ಅಪ್ಲೈ ಮಾಡಿದ್ನಲ್ಲ ಅಷ್ಟು ಸಾಕು. ಇವತ್ತು ಬರುತ್ತೆ, ಒಟ್ಟು ಒಂದಲ್ಲ ಒಂದಿನ ಬರುತ್ತೆ. ಒಂದಲ್ಲ ಒಂದಿನ ಏನು, ಇನ್ನೊಂದು 15 ದಿವಸದ ಒಳಗೇನೆ ಬರುತ್ತೆ. ಬಂದಮೇಲೆ ಅನ್ಬಾಕ್ಸಿಂಗ್ ಮಾಡಿ ನಿಮಗೆಲ್ಲ ತೋರ್ಸೋಣಂತೆ. ಸೊ ಇವತ್ತು ಏನು ಓದ್ಕೊಂಡೆ ಅಂತಂದರೆ ಸ್ವಲ್ಪ ಸಿಲೆಬಸ್ ಇಲ್ಲಿರೋದನ್ನೇ ಓದ್ಕೊಂಡೆ. 10 ಪೇಜ್ ಅಷ್ಟೇ. 10 ಪೇಜೆಲ್ಲ ಏನು ದೊಡ್ಡ ವಿಷಯನೇ ಅಲ್ಲ ಓದಕ್ಕೆ ಕುತ್ಕೊಂಡ್ರೆ. ಸೊ ಇವತ್ತು 5 ಟಾಸ್ಕ್ಗಳನ್ನ ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇವತ್ತು ನಿನ್ನೆ ವಿಡಿಯೋನ ತುಂಬ ಲೇಟಾಗಿ ಹಾಕ್ಬಿಟ್ಟೆ, ಅಂದರೆ ಸಂಜೆ ಹಾಕಿದ್ದು, ಇವತ್ತು ಸಂಜೆ ಹಾಕಿದ್ದು. ಹಂಗಾಗಿ ಇವಾಗ ಈ ವಿಡಿಯೋನ ಎಂಡ್ ಮಾಡಿ, ಸೊ ಇದನ್ನು ಕೂಡ ಎಡಿಟ್ ಮಾಡಿ ಬೇಗ ಸೇವ್ ಮಾಡಿ ಇಟ್ಕೋಬೇಕು ನಾಳೆ ಹಾಕೋಕ್ಕೆ. ಓಕೆ ಫ್ರೆಂಡ್ಸ್, ಬಾಯ್, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಮೊನ್ನೆ ಮಿಸ್ ಆಗಿ 50ನೇ ದಿನಾನ 49 ದಿನ ಅಂತ 2 ಸತಿ ಹಾಕ್ಬಿಟ್ಟಿದ್ದೆ. ಸೊ ಹಂಗಾಗಿ ಅದನ್ನೊಂದು ನಂಬರ್ ಚೇಂಜ್ ಮಾಡಿದ್ದೀನಿ. 49 ಇರೋದನ್ನ 50 ಮಾಡಿ, 50 ಇರೋದನ್ನ 51 ಮಾಡಿದ್ದೀನಿ. ಇದು I think 52ನೇ ವಿಡಿಯೋ ಇರಬೇಕಿದು, 52ನೇ ದಿನ ಇರಬೇಕು ಇವತ್ತು.
ಇದಾಗಿತ್ತು 75 Days Hard Challenge ದಿನ 52ನೇ ದಿನ ಇವತ್ತು. ಸೊ ನಿಜವಾಗ್ಲೂ ಎಷ್ಟು ಬೇಗ 52 ದಿನ ಆಯ್ತು ಅಂತ ಅನ್ನಂಗಾಗೈತೆ. ಸೊ ಅಂದರೆ ಹೇಳ್ದಷ್ಟು ಈಸಿ ಇಲ್ಲ, ಡೈಲಿ 5 ಟಾಸ್ಕ್ನು ಕೂಡ ಕಂಪ್ಲೀಟ್ ಮಾಡಬೇಕಲ್ಲ, ಹಂಗಾಗಿ. ಸೊ ಅದು ಹೆಂಗೆ ಅಂತಂದರೆ ಒಂದು 10 ದಿನ ಮಾಡೋವರೆಗೂ ಕಷ್ಟ. ಒಂದು 10-15 ದಿನ ಅದೇನಾರ ನಿಮಗೆ ರೂಢಿ ಆಗಿಬಿಡ್ತಂದರೆ ಆರಾಮಾಗಿ ಈ 5 ಟಾಸ್ಕ್ಗಳನ್ನು ಕೂಡ ಆರಾಮಾಗಿ ನಾವು ಡೈಲಿ ಮಾಡ್ಕೊಂಡು ಹೋಗ್ಬೋದು, ಅಷ್ಟೇನು ಕಷ್ಟ ಆಗಲ್ಲ. ಆದರೆ ಏನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ಸೊ ಇಷ್ಟು ಹೇಳ್ತಾ ಮುಂದಿನ ವೀಡಿಯೋಗಳಲ್ಲಿ ಸಿಗುವ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಸ್ವಲ್ಪ ನೆಗಡಿಯೇನೋ ಆಗ್ಬಿಟ್ಟೈತೆ, ನೆಗಡಿ ಶೀತ ಎಲ್ಲ ಆಗ್ಬಿಟ್ಟೈತೆ ನೋಡಿರಿ. ಕಿವಿಗಿರೋ ಹತ್ತಿ ಅಂತೂ ತೆಗಿಯಂಗಿಲ್ಲ, ಕಿವಿ ಒಂದು ಸ್ವಲ್ಪ ನೀಟಾಗಿ ಕೇಳಿಸ್ತಿಲ್ಲ. ಇರಲಿ, ಇವಾಗ ಸ್ವಲ್ಪ ನೆಗಡಿಯೇನೋ ಆಗೈತೆ, ಇರಲಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ, ಬಾಯ್.